ಶಿಡ್ಲಘಟ್ಟ HN valley ನೀರು ಕದ್ದ ಆರೋಪ, ಅಕ್ರಮವಾಗಿ ಪಂಪ್‌ಸೆಟ್ ಬಳಸಿಕೊಂಡಿರುವ ಘಟನೆ, ಕೆರೆಯ ನೀರನ್ನು ಅನುಮತಿ ಇಲ್ಲದೆ ಬಳಸುತ್ತಿರುವ ಘಟನೆ, ಕಳ್ಳ ವಿದ್ಯುತ್ ಬಳಕೆಯಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆ. ಶಿಡ್ಲಘಟ್ಟ ತಾಲೂಕಿನ ಗುಡಿಹಳ್ಳಿ ಮತ್ತು ಗಾಂಡ್ಲಾ ಹೊಸಹಳ್ಳಿ ಗ್ರಾಮದ ಬಳಿ ಇರುವ ಕೆರೆಯ ನೀರನ್ನು ಅಕ್ರಮವಾಗಿ ಪಂಪ್‌ಸೆಟ್ ಬಳಸಿಕೊಂಡಿರುವ ಘಟನೆ ನಡೆಯುತ್ತಿದ್ದು, ಇಂದು ತಹಶೀಲ್ದಾರ್ ಬಿಎನ್ ಸ್ವಾಮಿ ಅವರಿಗೆ ಮಾಹಿತಿ ಬಂದಿದ್ದು, ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. HN valley ನೀರು ಕಳ್ಳತನವಾಗುತ್ತಿರುವ ಘಟನೆ ಬಗ್ಗೆ ಪೊಲೀಸ್ ಇಲಾಖೆ ಹಾಗೂ ಬೆಸ್ಕಾಂ ಅಧಿಕಾರಿಗಳು ಸೇರಿ ಸ್ಥಳ ಪರಿಶೀಲನೆ ನಡೆಸಿದಾಗ ಕಳ್ಳ ವಿದ್ಯುತ್ ಬಳಸಿ ರಾತ್ರಿ ವೇಳೆ ಕೆರೆಯ ನೀರನ್ನ ಪಂಪ್ ಮಾಡಲಾಗ್ತಿದೆ ಎಂಬುದು ತಿಳಿಸಿದ್ದು, ತಹಶೀಲ್ದಾರ್ ಬಿಎನ್ ಸ್ವಾಮಿ ಈ ಅಕ್ರಮವನ್ನ ಖಚಿತಪಡಿಸಿದರು. ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದ್ದು, ಕಳ್ಳ ನೀರು ಬಳಸಿದ ರೈತರ ವಿರುದ್ಧ ಹೆಚ್ಚಿನ ತನಿಖೆ ಕೈಗೊಳ್ಳಲಾಗುವುದು. ಇದಕ್ಕೆ ಸೇರಿ ಇರಿಗೇಷನ್ ಇಲಾಖೆ ಹಾಗೂ ಅಧಿಕಾರಿಗಳ ತಂಡ ಸ್ಥಳದಲ್ಲಿ ಪಂಪ್, ಮೋಟಾರ್, ಕೇಬಲ್ ವೈರ್ಗಳನ್ನು ಜಪ್ತಿ ಮಾಡಿ ಸೀಸ್ ಮಾಡಿದೆ. ಸಾರ್ವಜನಿಕರು ಸರ್ಕಾರದ ನೀರು ಅಥವಾ ವಿದ್ಯುತ್ತನ್ನು ಅನಧಿಕೃತವಾಗಿ ಬಳಸಿದರೆ ಕಠಿಣ ಕಾನೂನು ಕ್ರಮ ಜರುಗಿಸಲಾಗುವುದು ಎಂಬುದರ ಬಗ್ಗೆ ಎಚ್ಚರಿಕೆಯನ್ನು ನೀಡಿದರು. ವರದಿ ನವೀನ್ ಕಿರಣ್.
ಇಂದು ಬೆಳಗ್ಗೆ ಗುಡಳ್ಳಿ ಮತ್ತೆ ಅಬ್ಲೂಡು ಗ್ರಾಮಕ್ಕೆ ಹೊಂದಿಕೊಂಡಿರುವಂತಹ ಕೆರೆಯ ನೀರನ್ನ ಅಕ್ರಮವಾಗಿ ಹಲವಾರು ದಿನಗಳಿಂದ ಹೊಡಿತಿರೋದು ನಮಗೆ ಕಂಪ್ಲೇಂಟ್ ಇತ್ತು. ಹಾಗಾಗಿ ಇವತ್ತು ನಾವು ಬೆಳಗ್ಗೆ ಒಂದು ಸುಮಾರು 9:30ಗೆ ಭೇಟಿ ಮಾಡಿದಲ್ಲಿ ಅದು ಸಂಜೆ ಟೈಮು ಕತ್ಲಾದ್ಮೇಲೆ ನೀರು ಹೊಡಿತಾರೆ ಅನ್ನೋದು ಮಾಹಿತಿ ಇತ್ತು. ಹಾಗಾಗಿ ನಾವು ಅಲ್ಲೆಲ್ಲ ಓಡಾಡಿದಾಗ, ಸೊ ನಾವು ಮತ್ತೆ ಪೊಲೀಸ್ ಅಧಿಕಾರಿಗಳು ಹಾಗೆ ಬೆಸ್ಕಾಂ ಅವರು ಕೂಡ ಬಂದಿದ್ರು. ಸೊ ಅಲ್ಲಿ ತೋಟದಲ್ಲಿ ಅಕ್ರಮವಾಗಿ ಟ್ರಾನ್ಸ್ಫಾರ್ಮ್ಗೆ ವೈರನ್ನ ಕರೆಂಟನ್ನ ಕನೆಕ್ಷನ್ ತಗೊಂಡು ಮೋಟ್ರನ್ನ ಒಂದು ಕೆರೆ ಪಕ್ಕದಲ್ಲಿದ್ದಂಥ ಕಾಲುವೆಯಲ್ಲಿ ಔಸಿಟ್ಟಿದ್ರು. ಸೊ ಅದನ್ನೆಲ್ಲ ಕೂಡ ಸುಪರ್ದಿಗೆ ತಗೊಂಡು ಸೀಸ್ ಮಾಡಿದ್ದೀವಿ. ಅದನ್ನ ಶ್ರೀನಾಥ್ ಅಂತ ಒಬ್ಬ ಹುಡುಗ ಬಂದು ವಿಚಾರಣೆ ಮಾಡಿ, ಇಲ್ಲ ಸರ್, ಅದು ನಾವು ಬೇರೆ ಉದ್ದೇಶಕ್ಕೆ ಅಂತ ಹೇಳಿದಾಗ ಅವ್ರನ್ನೂ ಕೂಡ ನಾವು ವಿಚಾರಣೆಗೆ ಬರ್ಲಿಕ್ಕೆ ಹೇಳಿದ್ದೀವಿ. ಆತನು ಬಂದಿದ್ದಾನೆ. ಸೊ ಈಗ ಅದನ್ನ ಸೀಸ್ ಮಾಡಿ ಸಂಬಂಧಪಟ್ಟ ಇಲಾಖೆಗಳು, ಮೈನರ್ ಇರಿಗೇಷನ್ನು ಹಾಗೂ ಬೆಸ್ಕಾಂ, ಕರೆಂಟನ್ನ ಕದ್ದಿರೋದಕ್ಕೆ ಬೆಸ್ಕಾಂ ಮತ್ತೆ ನೀರನ್ನ ಕದ್ದಿರೋದಕ್ಕೆ ಮೈನರ್ ಇರಿಗೇಷನ್ ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀನಿ. ಸೊ ಈಗ ಬೆಸ್ಕಾಂ ಅವರು ಈ ಎಲ್ಲ ವೈರನ್ನ ಕನೆಕ್ಷನ್, ಕರೆಂಟ್ ಕನೆಕ್ಷನ್ನ ಅಕ್ರಮವಾಗಿ ತಗೊಂಡಿರೋದ್ರಿಂದ ಅದನ್ನ ಸುಪರ್ದಿಗೆ ತಗೊಂತಾ ಇದ್ದಾರೆ. ಅವರು ಕೂಡ ನಿಯಮಾನುಸಾರ ಅವ್ರಿಗೆ ಏನ್ ದಂಡ ಆಗಬೇಕು, ಶಿಕ್ಷೆ ಆಗಬೇಕು, ಅದನ್ನ ಕ್ರಮ ವಹಿಸ್ತಾರೆ. ಮೈನರ್ ಇರಿಗೇಷನ್ ಅವರು ಕೂಡ ಅವ್ರ ಮೇಲೆ ಕ್ರಮ ಕೈಗೊಳ್ತಾರೆ. ಸೊ ಇನ್ ಮುಂದೆ ಯಾವುದೇ ಕಾರಣಕ್ಕೂ ಯಾವುದೇ ಗ್ರಾಮಗಳಲ್ಲಿ ಕೆರೆ ನೀರನ್ನ ದಯಮಾಡಿ ರೈತರು ನೀವು ಅಕ್ರಮವಾಗಿ ಸಾಗಾಣಿಕೆ ಮಾಡೋದು ಅಥವಾ ಮೋಟ್ರ್ ಇಟ್ಟು ನೀರು ನೋಡಿಯೋದು ಅವೆಲ್ಲ ಮಾಡಬಾರ್ದು. ಕಾರಣ ಏನಂದ್ರೆ, ನಾವು ನೀರನ್ನ ಕೆರೆಗೆ ತುಂಬಿಸ್ತಾ ಇರೋ ಉದ್ದೇಶ ನಮ್ಮ ಅಂತರ್ಜಲ ವೃದ್ಧಿ ಆಗಬೇಕು, ಕುಡಿಯೋ ನೀರಿನ ಸಮಸ್ಯೆ ನೀಗಿಸ್ಬೇಕು. ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಕೂಡ ಕೃಷಿ ಉದ್ದೇಶಕ್ಕೆ ನೀವೇನೆಲ್ಲ ಬೋರ್ವೆಲ್ ಹಾಕೊಂಡಿದ್ರೆ ಅದಕ್ಕೆ ರೀಫಿಲ್ ಆಗುತ್ತೆ. ಸೊ ದಯಮಾಡಿ ಯಾರು ಕೂಡ ಈ ರೀತಿ ಮಾಡದಲ್ಲಿ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ಕೈಗೊಳ್ತೀವಿ. ಮತ್ತೆ ಸ್ಪಾಟ್ ಅಲ್ಲಿ ಯಾವುದು ಸೀಸ್ ಆಗುತ್ತೆ ಅದನ್ನ ನಾವು ಸರ್ಕಾರ ಸುಪರ್ದಿಗೆ ತಗೊಂತೀವಿ. ಸೊ ತಮ್ಮ ಮೂಲಕ ಎಲ್ಲ ನಾಗರಿಕರಿಗೆ ಇದೊಂದು ಮನವಿ ಮಾಡ್ತಾ ಇನ್ ಮುಂದೆ ಯಾರು ಈ ರೀತಿ ಮಾಡಬಾರ್ದು ಅಂತ ತಿಳಿಸ್ಲಿಕ್ಕೆ ಬಯಸ್ತೀನಿ.
ಸರ್, ಸಾರ್ವಜನಿಕರ ಹಿತಾಸಕ್ತಿಗಾಗಿ ನೀರು ಬಳಸ್ಕೊಂಡ್ರೆ ಒಂದು ಗ್ರಾಮ ಮಟ್ಟದಲ್ಲಿ ಅವ್ರಿಗೂ ಇದೇ ತರ ಶಿಕ್ಷೆ?
ಅಲ್ಲ, ಯಾವುದೇ ಒಂದು ಕೆರೆ ನೀರನ್ನ ಸರ್ಕಾರಿ ಉದ್ದೇಶಕ್ಕೆ ಸರ್ಕಾರದ ಅನುಮತಿ, ಸಂಬಂಧಪಟ್ಟ ಇಲಾಖೆ ಅನುಮತಿ ಇಲ್ಲದೆ ಬಳಸಂಗಿಲ್ಲ. ಹಾಗೆ ಪಬ್ಲಿಕ್ ಅಂತೂ ಯಾವುದೇ ಕಾರಣಕ್ಕೂ ಬಳಸಂಗಿಲ್ಲ. ಸೊ ಅವರು ಏನಾದರೂ ಸಾರ್ವಜನಿಕ ಉದ್ದೇಶಕ್ಕಿದ್ದಲ್ಲಿ ಸಂಬಂಧಪಟ್ಟ ಇಲಾಖೆಯಿಂದ ಅದಕ್ಕೆ ಮಾಹಿತಿ ಕೊಟ್ಟು ಲಿಖಿತವಾಗಿ ಅನುಮತಿ ತಗೊಂಡ್ ಮಾಡ್ಬೇಕು ಅನ್ನೋದು ಕಾನೂನು ಇರುತ್ತೆ. ಸೊ ಹಾಗಾಗಿ ಯಾವುದೇ ಉದ್ದೇಶಕ್ಕಿರೋ ಅನುಮತಿ ತಗೊಂಡ್ ಬರೀಬೇಕು.
ಸರ್, ಕೆರೆ ಸರ್ಕಾರಿಗೆ ಸಂಬಂಧಪಟ್ಟಿರೋದಂದ್ರೆ ಕೆರೆಯಲ್ಲಿ ಅಕ್ರಮವಾಗಿ ಅಲ್ಲಿ ಬೆಳೆ ಬೆಳೆಯೋದು ಆ ಥರ ಮಾಡಿದವ್ರಿಗೆ?
ಇಲ್ಲ, ಅದು ಕೆರೆ ಈಗ ಮುಂಚೆ ಎಲ್ಲ ಒತ್ತುವರಿ ಆಗಿರೋದನ್ನ ನಾವು ಲ್ಯಾಂಡ್ ಬೀಟ್ ಅಲ್ಲಿ ಈಗ ಮಾಹಿತಿ ಸಂಗ್ರಹಿಸಿದೀವಿ. ಸೊ ಈಗ ನಮ್ಗೆ ಆಲ್ಮೋಸ್ಟ್ ಕೆರೆಗಳನ್ನ ತೆರವು ಮಾಡ್ಲಿಕ್ಕೆ ಇದು ಸೂಕ್ತವಾದ ಸಮಯ. ನಾವು ಬೆಳೆನೂ ಎಲ್ಲ ಮುಗ್ದಿದೆ. ಈಗ ನಾವೆಲ್ಲ ಲ್ಯಾಂಡ್ ಬೀಟ್ ಅಲ್ಲಿ ಅವ್ರಿಗೆ ನೋಟಿಸ್ ಕೊಟ್ಟು ಮಾಡ್ತಾ ಇದೀವಿ. ಈಗ ಫಾರ್ ಎಕ್ಸಾಂಪಲ್ ಪಿಂಪಾಪ್ನಲ್ಲಿ ಕೆರೆ ಒತ್ತುವರಿ ಇತ್ತು, ಎಲ್ಲ ತೆರವು ಮಾಡಿದೀವಿ. ಸೊ ಹಾಗೆ ಎಲ್ಲಾ ಕೆರೆಗಳನ್ನು ಅಳತೆ ಮಾಡ್ಲಿಕ್ಕೆ ನಮ್ಮಲ್ಲಿ ಸರ್ವೇಯರ್ ಶಾರ್ಟೇಜ್ ಇದ್ದಾರೆ. ಸೊ ಆದಾಗ್ಯೂ ಕೂಡ ಹಂತ ಹಂತವಾಗಿ ತೆರವು ಮಾಡ್ಲಿಕ್ಕೆ ಕ್ರಮ ವಹಿಸ್ತಾ ಇದೀವಿ.
ಸರ್, ಇದು ಊರಿನ ಗ್ರಾಮಸ್ಥರು ಎಲ್ಲ ಸೇರಿದ್ರ ಇಲ್ಲಾಂದ್ರೆ ಒಬ್ಬರು ವೈಯಕ್ತಿಕವಾಗಿ ಏನಾದ್ರು ಬಳಸಿದ್ರಾ ಸರ್ ಇವತ್ತಿನ ಸಂಬಂಧಪಟ್ಟ?
ಇವತ್ತು ಮೇಲ್ನೋಟಕ್ಕೆ ಅವ್ರು ಒಬ್ಬರೇ ಬಳಸದಂತೆ ಕಾಣುತ್ತೆ. ಗ್ರಾಮಸ್ಥರೆಲ್ಲ ಸೇರಿ ಬಳಸಿಲ್ಲ, ಅವ್ರೊಬ್ಬರೇ ಬಳಸದಂತೆ ಕಾಣುತ್ತೆ.